ಶ್ರಾವಣ ಮಾಸ ಬಂತೆಂದರೆ ಮನೆ ಮನೆಗಳಲ್ಲೂ ಹಬ್ಬದ ಸಂಭ್ರಮ ಸಡಗರ. ನಾಳೆ ಹೆಣ್ಣು ಮಕ್ಕಳ ಅಚ್ಚುಮೆಚ್ಚಿನ ವರಮಹಾಲಕ್ಷ್ಮಿ ಹಬ್ಬ. ಪ್ರತಿ ಮನೆಯಲ್ಲೂ ವರಮಹಾಲಕ್ಷ್ಮಿಯನ್ನು ಬರಮಾಡಿಕೊಳ್ಳಲು ಸಕಲ ಸಿದ್ಧತೆ ನಡೆಸಲಾಗುತ್ತಿದೆ. ಸಕ್ಕರೆ ನಾಡು ಮಂಡ್ಯದಲ್ಲೂ ಹಬ್ಬದ ಸಡಗರ ಹೆಚ್ಚಿದ್ದು, ಹಬ್ಬಕ್ಕೆ ಬೇಕಾದ ಹೂವು, ಹಣ್ಣು ಹಾಗೂ ಪೂಜಾ ಸಾಮಗ್ರಿಗಳನ್ನು ಕೊಳ್ಳುವಲ್ಲಿ ಹೆಣ್ಣು ಮಕ್ಕಳು ತೊಡಗಿದ್ದಾರೆ. ದೂರದರ್ಶನದೊಂದಿಗೆ ಹೂವಿನ ವ್ಯಾಪಾರಿ ಭವ್ಯ, ಮಾರುಕಟ್ಟೆಯಲ್ಲೇ ಹೂವಿನ ಬೆಲೆ ಹೆಚ್ಚಳವಾಗಿದೆ, ಅದಕ್ಕೆ ತಕ್ಕಂತೆ ಬೇಡಿಕೆಯೂ ಇದೆ ಎಂದರು.
ಇದು ಮಳ್ಳೆ ಹೂವು ಎರಡು ಸಾವಿರ ರೂಪಾಯಿ ಆಗಿದೆ. ಎಲ್ಲ ತುಂಬ ಡಿಮ್ಯಾಂಡ್ ಮೇಡಮ್.
ಈಗ ಮಾಮೂಲಿ ಮಳೆ ಬೀಳುತ್ತಲ್ಲ, ಕನಕಾಂಬರ ಯೂಸ್ ಆಗ್ತಾ ಇಲ್ಲ ಇವಾಗ.
ಮತ್ತೋರ್ವ ವ್ಯಾಪಾರಿ ಶಿವರಾಜು, ರಾಜ್ಯದಲ್ಲಿ ಮಳೆಯ ಪ್ರಭಾವದಿಂದ ಹೂವಿನ ಪೂರೈಕೆ ಕಡಿಮೆ ಇದ್ದು, ಬೇಡಿಕೆಗೆ ಅನುಸಾರವಾಗಿ ಹೊರ ಜಿಲ್ಲೆಗಳಿಂದ ಹೂವುಗಳನ್ನು ತಂದು ವ್ಯಾಪಾರ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಆ ಒಂದು ಕಾರಣದಿಂದ ಕನಕಾಂಬರ ಡಿಮ್ಯಾಂಡ್ ಆಗಿದೆ ಇವಾಗ. ಈ ಹಬ್ಬಕ್ಕೆ ಮಾಲಿ ಮತ್ತು ಬಿಡು ಹೂವನೇ ಜಾಸ್ತಿ ಹೊರಡೋದು. ಮತ್ತು ಇದು ತವರೆ ಹೂವು ವರಮಹಾಲಕ್ಷ್ಮಿ ಹಬ್ಬ ಪ್ರಯುಕ್ತ ಜಾಸ್ತಿ ಉಪಯೋಗಿಸೋದೇ ಅದು. ಮಲ್ಲಿಗೆ ಹಾರಗಳು ಮತ್ತು ಬಿಡು ಹೂವು ಬಂದರೆ ಎಲ್ಲ ಕಲರು ಕೂಡ ತಗೊತಾರೆ.
ಹಣ್ಣಿನ ವ್ಯಾಪಾರಿ ಶಫ್ರುದ್ದೀನ್, ಹಬ್ಬದ ಸಂದರ್ಭದಲ್ಲಿ ಹಣ್ಣುಗಳಿಗೆ ಬೇಡಿಕೆ ಇದೆ.
ಫ್ರೂಟ್ ಐತೆ, ಸಪೋಟ ಐತೆ, ಮರ್ಸೇಬ್ ಐತೆ, ದಾಳಂಬಿ ಐತೆ, ಸಿಟ್ರಸ್ ಐತೆ, ಆಮೇಲೆ ಪೈನಾಪಲ್ ಐತೆ.
ಬೆಂಗಳೂರಿನಿಂದ ಹಣ್ಣುಗಳನ್ನು ತರಿಸಿಕೊಳ್ಳಲಾಗುತ್ತಿದೆ. ನಾಳೆ ಮತ್ತಷ್ಟು ಬೇಡಿಕೆ ಹೆಚ್ಚಲಿದೆ ಎಂದು ತಿಳಿಸಿದರು.
ಫ್ರೂಟು ಅಂದರೆ ಫಸ್ಟ್ ಹಬ್ಬ ನಮ್ಮ ಕರ್ನಾಟಕದ್ದು ವರಲಕ್ಷ್ಮಿ ಹಬ್ಬ, ಫಸ್ಟ್ ಹಬ್ಬ ಸ್ವಲ್ಪ ಡಿಮ್ಯಾಂಡ್ ಇರ್ತದೆ ಫ್ರೂಟು. ಅಂದರೆ ಒಳ್ಳೆ ಕ್ವಾಲಿಟಿ ತರಿಸಿದ್ದೀವಿ. ಜನಕ್ಕೆ ತೊಗೊಂಡೋದ್ರೂ ಒಂದು ನಾಲ್ಕೈದು ದಿನ ಮಡಗಿದ್ರೂ ಅವ್ರಿಗೆ ಚೆನ್ನಾಗಿ ಇದಾಗಬೇಕು ಅಂತ ಐಟಮ್ ತಂದಿದ್ದೀವಿ.
ಗ್ರಾಹಕಿ ವರ್ಷಿಣಿ, ಪ್ರತಿ ವರ್ಷದಂತೆ ಹಬ್ಬದ ಸಂದರ್ಭದಲ್ಲಿ ಎಲ್ಲಾ ವಸ್ತುಗಳ ಬೆಲೆ ಏರಿಕೆಯಾಗಿದೆ.
ನಾವು ಹೂವು ಎಲ್ಲ ತಗೊಂಡು ಬಂದ್ವಿ, ಆದರೆ ರೇಟೆಲ್ಲ ತುಂಬ ಜಾಸ್ತಿ ಹೇಳ್ತಿದ್ದಾರೆ.
ಇದರ ನಡುವೆಯೂ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಕೊಂಡುಕೊಳ್ಳಲಾಗುತ್ತಿದೆ ಎಂದರು.
ನಾಳೆ ಅಂತೂ ಇನ್ನೂ ರೇಟ್ ಜಾಸ್ತಿ ಹೇಳ್ತಾರೆ. ಮತ್ತು ಮಾಮೂಲಿ ಲಕ್ಷ್ಮೀ ಪೂಜೆಗೆ ಏನೇನು ಬೇಕೋ ಅದೆಲ್ಲ ತಗೊಂಡ್ವಿ. ಎಲ್ಲ ರೇಟು ಜಾಸ್ತಿನೇ ಹೇಳ್ತಿದ್ದಾರೆ ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ.
ಇನ್ನೋರ್ವ ಗ್ರಾಹಕಿ ಭಾಗ್ಯ, ವರಮಹಾಲಕ್ಷ್ಮಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡುವ ಸಲುವಾಗಿ ಹಣ್ಣು ಸೇರಿದಂತೆ ವಿವಿಧ ಪೂಜಾ ಸಾಮಗ್ರಿಯನ್ನು ಖರೀದಿಸುತ್ತಿರುವುದಾಗಿ ತಿಳಿಸಿದರು.
ಎಲ್ಲ ಐಟಮ್ಸ್ ತೊಗೊಳಕ್ಕೆ ಬಂದಿದ್ದೀವಿ. ತುಂಬ ವರ್ಷ ವರ್ಷವೂ ಐಟಮ್ಸ್ ಎಲ್ಲ ದುಬಾರಿ ಆಗ್ತಿದೆ. ಆದ್ರೂ ಮಾಡೋ ಕರ್ತವ್ಯ ಇದೆಯಲ್ಲ, ಅದಕ್ಕೋಸ್ಕರ ಎಲ್ಲ ಥರನೂ ನಾವು ತೊಗೊಂಡು ಮಾಡ್ತಿದ್ದೀವಿ. ಎಲ್ಲ ಪರ್ಚೇಸಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಣ್ಗಳಾಗ್ಬೋದು, ಹೂವಗಳಾಗ್ಬೋದು, ಮತ್ತು ಸ್ಯಾರೀಸ್ ಆಗ್ಬೋದು, ಎಲ್ಲ ತೊಗೊಂಡು ಮಾಡ್ತಾಯಿದ್ದೀವಿ ನಾವು.